ನಟ ದರ್ಶನ್ ಬಿಡುಗಡೆಗೆ ಬಬಲಾದಿ ಮೊರೆ ಹೋದ ಭಕ್ತ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕೃಷ್ಣಾ ನದಿ ತೀರದ ಹೊಳೆ ಬಬಲಾದಿ ಮಠಕ್ಕೆ ಭಕ್ತನೋರ್ವ ನಟ ದರ್ಶನ್ ಫೋಟೋ ಹಿಡಿದುಕೊಂಡು ಬಂದು ಆದಷ್ಟು ಬೇಗನೆ ನಟ ದರ್ಶನ್ ಬಿಡುಗಡೆ ಆಗಬೇಕು ಅಂತ ಬಬಲಾದಿಯ ಶ್ರೀಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಮೂಲ ಮಠದ ಮೊರೆ ಹೋಗಿದ್ದಾನೆ. ಹಲವಾರು ದಿನಗಳಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಹಿನ್ನೆಲೆ ನಟ ದರ್ಶನ್ ಅವರು ಆದಷ್ಟು ಬೇಗನೆ ಬಿಡುಗಡೆ ಆಗಬೇಕು ಅಂತ ಬಸವನ ಬಾಗೇವಾಡಿ ಮೂಲಕ ಯುವಕನೊಬ್ಬ ನಟ ದರ್ಶನ್ ಭಾವಚಿತ್ರವನ್ನ ಹಿಡಿದುಕೊಂಡು ಸದಾಶಿವ ಅಜ್ಜನ ಮೊರೆ ಹೋಗಿದ್ದಾನೆ. ಶ್ರೀಗುರು ಚಕ್ರವರ್ತಿ ಸದಾಶಿವ ಅಜ್ಜನವರು ನೆಲೆಸಿರುವ ಮೂಲ ಮಠವಾಗಿದ್ದು, ಈ ಸ್ಥಳದಲ್ಲಿ ನಿಂತು ಭಕ್ತರು ಭಕ್ತಿಯಿಂದ ಏನೇ ಕೇಳಿದರೂ ಕೂಡ ಸುಳ್ಳಾಗುವ ಸಾಧ್ಯತೆಯೇ ಇಲ್ಲ. ಶ್ರೀಗುರು ಚಕ್ರವರ್ತಿ ಸದಾಶಿವ ಅಜ್ಜನವರು ತಮ್ಮ ಮುಂಡಗಿ ಪದದಲ್ಲಿ ಹಿರೇಹೊಳಿ ದಂಡೆಯಲ್ಲಿ ಗಂಡು ಮೆಟ್ಟಿದ ಸಾಕ್ಷಾತ್ ಸದಾಶಿವ ಚಿಕ್ಕಯ್ಯ ಸಾರಿದ ನುಡಿ ಸುಳ್ಳು ಅಂತ ಸಾಬೀತು ಮಾಡಿದವನಿಗೆ ಮೂರನೇ ಇಂಗಳ ಗೂಟ ಅಂತ ಹೇಳಿದ್ದಾರೆ. ಹೀಗಾಗಿ ಬಬಲಾದಿಯಲ್ಲಿ ಅಳತೆಗೂ ಮೀರಿದ ಸರದಿ ಇದ್ರೂ ಕೂಡ ಜನರು ದರ್ಶನವನ್ನು ಪಡೆದುಕೊಳ್ತಾರೆ. ಅದಕ್ಕೆ ಬಬಲಾದಿ ಮಠವನ್ನ ಬೆಂಕಿ ಬಬಲಾದಿ ಅಂತ ಕರೀತಾರೆ.
ನಮ್ಮ ನಮ್ಮ ಬಾಸ್ ಲಗತ್ ರಿಲೀಸ್ ಆಗಲಿ ಬೇಡ್ಕೊಳಕ್ ಬಂದಿದ್ದು ಸದಾಶಿವ ಮುತ್ಯಾಗ. ಅದಕ್ಕೆ ಬೇಡ್ಕೊಂಡಿದ್ದೆ. ಬಂದಿದ್ದಾರೆ ನಮ್ಮ ನಮ್ಮ ಡಿ ಬಾಸ್ ಅವರು ಸುಮ್ ಸುಮ್ಕೆ ಅನ್ಯಾಯ ಇಲ್ಲಾರ್ದೆ ಸುಮ್ ಸುಮ್ಕೆ ಜೈಲಿಗೆ ಹಾಕ್ಯಾರಿ. ಅದಕ್ಕೆ ಅವ್ರು ರಿಲೀಸ್ ಆಗಲಿ ಅಂತ ಸದಾಶಿವ ಮುತ್ಯ ಬೇಡ್ಕೊಳಕ್ ಬಂದೇನಿ ರೀ.
ಯಾವ್ರವ್ರು ನೀವು?
ಉಪ್ಲಿ ಅವ್ರಿ, ಬಿಜಾಪುರದಲ್ಲಿ ಇರ್ಲತ್ತ ಆದ್ರೆ ಹೇಳಿ ಅವ್ರು ಬಸವನ ಬಾಗೇವಾಡಿ ತಾಲೂಕು ರೀ, ಗ್ರಾಮ ಉಪ್ಲಿ ರೀ, ಜಿಲ್ಲಾ ವಿಜಯಪುರ.
ಈಗ ನೀವು ಎಲ್ಲಿಂದ, ನಿಮ್ಮ ಬೇಡಿಕೆ ಏನೈತ್ರಿ ಮುತ್ಯಾರಲ್ಲಿ?
ನಮ್ಮ ಡಿ ಬಾಸ್ ರಿಲೀಸ್ ಆಗ್ಲತ್ತ ಬೇಡ್ಕೊಳಕ್ ಬಂದೀವಿ.